ಇಲ್ಲಿನ ಮಹಾನಗರ ಪಾಲಿಕೆಯಲ್ಲಿ ನಡೆಯಬೇಕಾಗಿದ್ದ ಇಪ್ಪತ್ತೆರಡನೇ ಅವಧಿಯ ಮೇಯರ್ ಹಾಗೂ ಉಪಮೇಯರ್ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಚುನಾವಣೆಯಲ್ಲಿ ಪರ ಮತ್ತು ವಿರೋಧ ಮತದಾನದ ವಿಚಾರದಲ್ಲಿ ಗೊಂದಲ ಉಂಟಾದ ಕಾರಣ ಮತದಾನ ಮುಂದೂಡಲಾಗಿದೆ ಅಂತ ಬೆಳಗಾವಿಯ ಪ್ರಾದೇಶಿಕ ಆಯುಕ್ತ ಸಂಜಯ್ ಶೆಟ್ಟೆಣ್ಣವರ್ ತಿಳಿಸಿದರು. ಕಾಂಗ್ರೆಸ್ ಪಕ್ಷದಿಂದ ಮೇಯರ್ ಸ್ಥಾನಕ್ಕೆ ಅಶೋಕ್ ನ್ಯಾಮಗೌಡ ಮತ್ತು ಉಪಮೇಯರ್ ಸ್ಥಾನಕ್ಕೆ ಪಕ್ಷೇತರರ ಬೆಂಬಲಿತ ವಿಮಲಾ ರಫೀಕ್ ಖಾನೆ ನಾಮಪತ್ರ ಸಲ್ಲಿಸಿದರು. ಬಿಜೆಪಿಯಿಂದ ಮೇಯರ್ ಸ್ಥಾನಕ್ಕೆ ಎಂಎಸ್ ಕರಡಿ ಮತ್ತು ಉಪಮೇಯರ್ ಸ್ಥಾನಕ್ಕೆ ಪಕ್ಷೇತರರ ಬೆಂಬಲಿತ ಸುಮಿತ್ರಾ ರಾಜು ಜಾಧವ್ ನಾಮಪತ್ರ ಸಲ್ಲಿಸಿದರು. ಮಹಾನಗರ ಪಾಲಿಕೆಯಲ್ಲಿ ಒಟ್ಟು ಮೂವತ್ತೈದು ಸದಸ್ಯರು ಬಲವಿದ್ದು, ಅವರ ಜೊತೆ ಹನ್ನೊಂದು ಶಾಸಕರು ಮತ್ತು ಪರಿಷತ್ ಸದಸ್ಯರು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಆದರೆ ಕೆಲವು ಸದಸ್ಯರು ತಮ್ಮ ಆಸ್ತಿ ಘೋಷಣೆ ಸಲ್ಲಿಸಿದ ಕಾರಣ ಈ ಕುರಿತು ಕಲಬುರಗಿ ಹೈಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿತ್ತು.
ಇವತ್ತು ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ನಡೆಯಿತು. ಈ ಸಂದರ್ಭದಲ್ಲಿ ನಮ್ಮ ಮೂರು ಜನ ಸದಸ್ಯರನ್ನ, ಅದರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯಪೂರ್ವಕವಾಗಿ ಅವ್ರನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು. ಇವತ್ತು ಚುನಾವಣೆ ಇದು ಹೈಕೋರ್ಟ್ ಡಿಸಿಷನ್ ಆಗಿದೆ. ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರನ್ನು ಸಪರೇಟ್ ಇಡಬೇಕು, ಅವ್ರು ಕೌಂಟ್ ಮಾಡಬಾರ್ದು, ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂತೇಳಿ. ಇವತ್ತು ಅದಕ್ಕೆ ನಾವು ಬದುಕಿದ ಮುಂಚಿತವಾಗಿ ನಾವೇನು ಹೇಳಿದ್ವಿ ಅಂದ್ರೆ, ನಮ್ಮ ಉಪಾಧ್ಯಕ್ಷರು ದಿನೇಶ್ ಹಳ್ಳಿ ಅವರು ಒಂದು ಲೆಟರ್ ಕೊಟ್ಟರು, ಯಾರು ಕೂಡ ಸದಸ್ಯರು ತಮ್ಮ ಅಸೆಟ್ ಮತ್ತು ಲಯಬಿಲಿಟಿ ಇದನ್ನ ಫೈಲ್ ಮಾಡಿಲ್ಲ. ಬಿಬಿಎಂಪಿ ಕೇಸ್ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದು ತಿಂಗಳಲ್ಲಿ ಅವರು ಅಸೆಟ್ ಮತ್ತು ಇದನ್ನು ಫೈಲ್ ಮಾಡಿದ್ರೆ ಅವರ
ಮತ್ತು ಸರಸ್ವತಿ.
ಸದಸ್ಯರು ರದ್ದಾಗ್ತದೆ. ನಾವ್ ಹೇಳಿದೀವಿ, ಇದು ಹೈಕೋರ್ಟ್ ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟ್. ಇಲ್ಲಿ ಕಮಿಷನರು ಈಗ ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇವರು ಸಲ್ಲಿಸಿಲ್ಲ ಇವತ್ತು ಸಹ ಅಸೆಟ್ ಮತ್ತು ಲಯಬಿಲಿಟಿ, ಹೀಗಾಗಿ ಇವರ ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತೇಳಿ. ಸೊ ಹೀಗಾಗಿ ಇವರು ಸದಸ್ಯರಲ್ಲ, ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ ಇವತ್ತು ಸಹ ಕಾನೂನಾತ್ಮಕವಾಗಿಲ್ಲ, ಮುಂದೂಡಬೇಕು ಅಂತ ಹೇಳಿದ್ವಿ. ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ವೋಟಿಂಗ್ ಮಾಡಿಸಿದ್ರು, ಎಲ್ಲಾನು ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಾನು ನಾವೆಲ್ಲ ಹೇಳಿದ್ರೆ ರೆಕಾರ್ಡ್ ಮಾಡ್ಕೊತೀವಿ, ವೋಟರ್ಸ್ ಎಲ್ಲಾನು ಅದ್ರ ಪಾರ್ಟ್ ಆಫ್ ತಗೋತೀವಿ ಅಂತ ಹೇಳಿದ್ರು. ತದನಂತರ ಉಪಾಧ್ಯಕ್ಷಕ್ಕೆ ಬಂದಾಗ ಅಧ್ಯಕ್ಷದ ವೋಟಿಂಗ್ ಮಾಡಿಸಿ ಸಪರೇಟ್ ಇಟ್ಕೊಂಡಿದ್ದಾರೆ. ಉಪಾಧ್ಯಕ್ಷ ಬಂದ್ಮೇಲೆ ಅವರು ಕೈ ಎತ್ತುವಂತದ್ದು, ಪರನು ಕೈ ಎತ್ತಿಸಿದ್ರು, ವಿರೋಧನವರೆಲ್ಲರೂ ಕೈ ಎತ್ತಿದ್ರು. ಉಪಮೇಯರ್ ಉಪಮೇಯರ್ಗೆ ಮತ್ ಪರ ಮತ್ತು ವಿರೋಧ ಕೈ ಎತ್ತಿರಲ್ಲ, ಸಂದು ಅಲ್ಲ, ಅದೆಲ್ಲ ಪ್ರಕ್ರಿಯೆ ಸರಿ ಇರಲಿಲ್ಲ.
ಟೋಟಲಿ ಪ್ರಕ್ರಿಯೆನೇ ಸರಿ ಇರಲಿಲ್ಲ, ಸರಿ ಇರಲಿಲ್ಲ.
ಹೀಗಾಗಿ ನಾವು ಅದನ್ನ ಚುನಾವಣೆಯನ್ನ ನಾವು ರದ್ದುಪಡಿಸಲಿಕ್ಕೆ ವಿನಂತಿ ಮಾಡಿದ್ವಿ.
ನಾವು ಅವ್ರು ಅನೌನ್ಸ್, ಆರ್ ಸಿ ಅವ್ರು ಅನೌನ್ಸ್ ಮಾಡಿದ್ದಾರೆ,
ಚುನಾವಣೆ ಇವತ್ತು ಈಗ ಈಗ ಆರ್ ಸಿ ಅವರು ಅನೌನ್ಸ್ ಮಾಡಿ ಚುನಾವಣೆಯನ್ನ ಮುಂದೂಡಲಾಗಿದೆ ಅಂತ ಹೇಳಿ.
ಮುಂದೂಡಿದೀವಿ ಅಂತ ಹೇಳಿದ್ದಾರೆ.
ಸರ್, ಮತದಾನಕ್ಕೆ ಹಾಕೊಟ್ಟಿದ್ದಾರೆ ರವಿಕುಮಾರ್ ಅವರು ಹೇಳಿದ್ರು. ಹೈಕೋರ್ಟ್ ಅಲ್ಲಿ ಏನಂದ್ರೆ ಮತದಾನಕ್ಕೆ ಹಾಕೊಟ್ಟಿದ್ದಾರೆ, ಆದ್ರೆ
ಅದು ಮತದಾನ ನೋಡಿ, ಅದು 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 ಆಯ್ತು.
ನ್ಯಾಯಾಲಯದ ಇದು
ಈಗ ಅದು ನ್ಯಾಯಾಲಯ ಬೇರೆ.
ಇತ್ತು.
ಇಲ್ಲಿ ಕಮಿಷನರು ಕೂಡ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ನ್ಯಾಯಾಲಯನೂ ಕ್ರಮ ಕೈಗೋಬಹುದು, ಕಮಿಷನರ್ ಸರ್ಕಾರಕ್ಕೆ ಏನ್ ಸರ್ಕಾರಕ್ಕೂ ಅಧಿಕಾರ ಇದೆ.
Right sir.
In between ಬಿಟ್ಟು ಹೇಳ್ತೀನಿ ನಾನು, ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬರೆದಿದ್ದಾರೆ ಸರ್ಕಾರ, ಸರ್ಕಾರನೂ ಕೂಡ ಅದ್ರ ಮೇಲೆ ನಿರ್ಣಯ ತಗೋತಾರೆ ಕಾನೂನಾತ್ಮಕವಾಗಿ.
Yes sir.
ಒಂದ್ ತಿಂಗಳಾಗ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ B B M P case ಎಲ್ಲ ಇದೆ, ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ.
ಅಕೌಂಟ್ಸ್ ಕೊಟ್ಟಿಲ್ಲ ಅವರು.
ಕೊಟ್ಟಿಲ್ಲಲ್ಲ, ಅದ್ರ ಪ್ರಕಾರ ಸರ್ಕಾರ ಕೂಡ ನಿರ್ಣಯ ಮಾಡ್ತಾರೆ. ಸರ್ಕಾರಕ್ಕೂ ಕೂಡ ಹಾಕಿದೆ.
Okay.
ಬರೀ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ, ಅವ್ರಿಗೂ ಅಧಿಕಾರ ಇದೆ. ಅದು ಮತ್ತೆ ಹೈಕೋರ್ಟ್ ಎಲ್ಲ ರೀತಿಯ ಅಧಿಕಾರ ಇದೆ. ಆದ್ರೆ ಸರ್ಕಾರಕ್ಕೂ ಏನಿದೆ, ಕಮಿಷನರ್ ಪತ್ರ ಬರೆದಿದ್ದಾರೆ, ಅದ್ರ ಮೇಲೆ ಸರ್ಕಾರ ನಿರ್ಣಯ ತೆಗೆದುಕೊಳ್ತಾರೆ. ಈ ಮಧ್ಯೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಪರ ವಿರೋಧಿ ಎರಡು ಕಡೆ ಮೇಲೆ ಚುನಾವಣೆಯನ್ನ ಮುಂದೂಡ್ತೀವಿ ಅಂತ ಹೇಳಿದ್ರೆ ಗಲಾಟೆ ಚುನಾವಣೆ ಮುಂದೂಡಿ.
ಈಗ ಆರ್ ಸಿ ಅವರು ಹೇಳಿದಾರೆ
Yes sir, thank you.
ಎರಡು ಮುಂದೂಡಿ.
ಎಲ್ಲ ಮೂವತ್ತೈದು.
ಎರಡು ಎಲ್ಲ ಮುಂದೆ.